ವಿರಾಜಪೇಟೆಯ ಬಿಟ್ಟಂಗಾಲದಲ್ಲಿ ರಾಯಲ್ ಏಜೆನ್ಸಿಯವರು ಆರಂಭಿಸಿದ ಆಲುವ ಎಂಬ ಹೊಗೆರಹಿತ ಸೌದೆ ಒಲೆಗಳ ನೂತನ ಮಳಿಗೆಯನ್ನು ಶಾಸಕರು ಹಾಗೂ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದ ಅಜ್ಜಿಕುಟ್ಟಿರ ಎಸ್ ಪೊನ್ನಣ್ಣವರು ಉದ್ಘಾಟಿಸಿ ಶುಭ ಕೋರಿದರು.
ಸರಿ, ಈಗ ನೀನು ರಂಜಿ ಬಾ. ಪ್ರಕಾಶ್
ಇಲ್ಲ ಇಲ್ಲ ಇಲ್ಲ.
ಓಪನಿಂಗ್ ಮಾಡ್ತಿದ್ದಾರೆ.
ಸರ್, ಇದು ಗ್ರಿಲ್ ಚಿಕನ್ ಮಾಡ್ಬೋದು. ಉಳುಕು ಬಗ್ಗೆ ಬರ್ತಾರೆ.
ಈಚೆ ಇದು ಸೌದೆ ಎಲ್ಲ ಹಾಕೋದು.
ಇಲ್ಲಿ ಸರ್, ಇದನ್ನು ಸೈಡ್.
ಧನ್ಯವಾದ ಪುಳಿ ಇಡುವ.
ಹಾಂ,
ಅದೇ
ಹೊಗೆ ಇದೆ ಹೊರಗೆ ಪೈಪ್.
ಅದು ಭಾಗದ ಪುಳಿ.
ಹಾಂ, ಪುಳ್ಳಿ ನನ್ನ ಸೈಡ್ ಪುಳ್ಳಿ.
ಇದು ಬಂದು ಇದು ಅಡುಗೆ ಮಾಡೋ ಇದು.
ಇದು ಇದು ಸರ್, ಇದನ್ನು ಪುಳ್ಳಿ.
ಅಡುಗೆ ಅಲ್ಲಿ.
ಹಾಂ, ಅಲ್ಲಿ ಅದು ಅನ್ನನೆ ಆ ಟೈಪ್.
ಅಲ್ಲ, ಹೊಗೆಯಿಂದನೇ ಬರೋದು.
ಹೊಗೆ ಇದು ಈ ಲೈನ್ ಹೋಗ್ಬೇಕು ಸರ್. ಅದೇ ಲೊಟ್ಟಿಲಿ ಪೈಪ್ ಹೊರನಕ್ಕೆ ಒಳಗೆ ಹೊಗೆ.
ಪೈಪ್ ಹೊರತೇക്ക്.
ಈ ಸಂದರ್ಭ ಮಳಿಗೆಯ ಮಾಲೀಕರಾದ ಶಿಜು, ವಿರಾಜಪೇಟೆ ಬ್ಲಾಕ್ನ ಅಧ್ಯಕ್ಷರಾದ ಪಟ್ಟಡ ರಂಜಿ ಪೂಣಚ್ಚ, ಚೇಂಬೀರ ಪ್ರಕಾಶ್, ಕಂಜಿತಂಡ ಗಿಣಿ, ಕುಂದಚೀರ ಮಂಜು ದೇವಯ್ಯ, ಅಯ್ಯೂಬ್, ಚೇಂಬೀರ ಕಾರ್ಯಪ್ಪ, ಚೇಂಬೀರ ದವಾನ್, ಚಂದೂರ ಜಗನ್ ಜಾನ್ ಸೇರಿದಂತೆ ಪಕ್ಷದ ಪ್ರಮುಖರು ಪಾಲ್ಗೊಂಡಿದ್ದರು.